ಹರಹ ಓಂ ಗುರುಭ್ಯೋ ನಮಃ. ಶ್ರೀ ಗುರುಗಳ ನಂಜುಂಡೇಶ್ವರ ಪಾದಾರಗಳಿಗೆ ಶರಣು ಶರಣಾರ್ಥಿ. ಸರ್, ಇದು ನಮ್ಮ ಶುಕಕ್ಷೇತ್ರ ಮಠ ಅಂತ ಹೇಳಿದ್ದಕ್ಕೆ ಶ್ರೀ ಒಳನಂಜುಂಡೇಶ್ವರ ಸ್ವಾಮಿ ಸನ್ನಿಧಾನ. ಇದು 1922-23ನೇ ಇಸ್ವಿಲಿ ಪ್ರತಿಷ್ಠಾಪನೆ ಆಗಿರೋದು. ಇದು ನಮ್ಮ ಮುತ್ತಾತ ಆದಂತಹ ಶ್ರೀ ಪುಟ್ಟರುದ್ರ ಆರಾಧರು ಅಂತೇಳಿ ಅವರು ಪ್ರತಿಷ್ಠಾಪನೆ ಮಾಡಿರ್ತಾರೆ. ಅವರ ಮಕ್ಕಳಿಬ್ಬರು, ವಿಶ್ವಕಂಠ ದೇವರು, ವೀರಪ್ಪ ದೇವರು ಅಂತೇಳಿ. ವಿಶ್ವಕಂಠ ದೇವರಿಗೆ ಪಟ್ಟ ಕಟ್ಟಿ ಸ್ವಾಮೀಜಿ ಮಾಡಿ ಮಠ ಮಾಡ್ತಾರೆ. ವೀರಪ್ಪ ದೇವರಿಗೆ ಮದುವೆ ಮಾಡ್ತಾರೆ. ನಾವು ಅವರ ಮೊಮ್ಮಕ್ಕಳೇ. ಅದರಂತೆ ನಮ್ಮ ಪುಟ್ಟರುದ್ರ ಆರಾಧರು ಕಾಶಿ ಯಾತ್ರೆ ಮಾಡಿ, ಅಂದರೆ ಅವ್ರಿಗೆ ಸಂಸಾರದಲ್ಲಿ ಕಷ್ಟ, ಇಬ್ಬರು ಗಂಡು ಮಕ್ಕಳಿಗೂ ಅಂಗವಿಕಲರೇ, ಬೇಜಾರಾಗಿ ಸಂಸಾರ ಬೇಡ, ಈ ಕಷ್ಟ ಬೇಡ ಅಂತೇಳಿ ಕಾಶಿ ಯಾತ್ರೆಗೆ ಹೋದಾಗ ಅವ್ರಿಗೊಬ್ಬರು ಗುರುಗಳ ದರ್ಶನ ಕೊಟ್ಟು ಅವರು ಇವ್ರ ಕಷ್ಟ ಎಲ್ಲ ಅವ್ರಿಗೆ ಹೇಳ್ಕೊಂಡ್ರಂತೆ. ಆಗ ಅವರು, ಇಲ್ಲಪ್ಪ ನಿನ್ನೆಲ್ಲ ಶಕ್ತಿ ಇದೆ, ನಿನ್ನಲ್ಲಿ ದೈವ ಇದ್ದಾನೆ, ನೀನಿರೋ ಕಡೆನೇ ಕಾಶಿ ಆಗುತ್ತೆ, ನಾನು ಕಾಶಿಯಿಂದ ಬರ್ತಾಯಿದ್ದೀನಿ, ನಾನು ನಿನಗೊಂದು ಸಾಲಿಗ್ರಾಮ ಕೊಡ್ತೀನಿ, ಆ ಸಾಲಿಗ್ರಾಮ ತಗೊಂಡೋಗಿ ನೀನಿರೋ ಕಡೆ ಪೂರ್ವಾಭಿಮುಖವಾಗಿ ಒಂದು ಹೊಳೆ ಹರಿಯುತ್ತೆ, ಅದು ಶ್ರೀ ಗರುಡಾಚಲ ನದಿ ಅಂತೇಳಿ. ಆ ಹೊಳೆ ಪಕ್ಕದಲ್ಲಿ ನೀನೊಂದು ಜಾಗ ಪ್ರೇರಣೆ ಆಗುತ್ತೆ. ಆ ಪ್ರೇರಣೆ ಆದಮೇಲೆ ಅದನ್ನು ಬಲಭಾಗದಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಅವ್ರದ್ದು ವಾಗ್ದಾನ ಆಗುತ್ತೆ. ಅದರಂತೆ ಬಂದು ಸುಮಾರು 6 ತಿಂಗಳು ಈ ಹೊಳೆಯಲ್ಲಿ ಅವರು ಸತತವಾಗಿ ಹುಡುಕಿದಾಗ ಅವ್ರಿಗೆ ಕೆಲವು ಜಾಗಗಳು ಗೋಚರ ಆಗಿ ಎಲ್ಲ ವಿಷಯ ತಿಳ್ಕೊಂಡಾದ್ಮೇಲೆ ಪ್ರೇರಣೆ ಆದ ಜಾಗ. ಆವಾಗ ಈ ಜಾಗದಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು ಅಂತಾದಾಗ ಆವಾಗಿನ ಕಾಲದಲ್ಲಿ ರೈತರ ಜಮೀನು, ಅವ್ರನ್ನ ಹೋಗಿ ಕೇಳಿದಾಗ ಅವರು ಏನಪ್ಪ ನೀನು ಏನಾರು ಈ ಕಾಡಲ್ಲಿ ದೇವಸ್ಥಾನ ಆಗುತ್ತಾ, ನಿನಗೆಲ್ಲ ಬುದ್ಧಿ ಹೋಗೋದು ಹೋಗಯ್ಯ ಅಂತ ಕಳಿಸ್ತಾರಂತೆ. ಆವಾಗ ಆಯಿತು ಭಗವಂತ ಇಟ್ಟಂಗಲ್ಲಿ ಅಂತ ನಮ್ಮ ಹುಟ್ಟುದ್ರಾದ್ರು ಮನೆಗೆ ವಾಪಸ್ ಬಂದ್ರಂತೆ. ಮತ್ತೆ ಅದೇ ಒಂದು ವಾರಕ್ಕೆ ಅದೇ ಯಜಮಾನರು ಬಂದು, ಸ್ವಾಮಿ ನನ್ನಲ್ಲಿ ಕನಸಲ್ಲಿ ಹಿಂಗೆ ಬಂದು ಹೇಳ್ತು, ನಾನು ನಿಮಗೆ ಈ ಜಾಗನ ಫ್ರೀಯಾಗಿ ದಾನವಾಗಿ ಕೊಡ್ತಾಯಿದ್ದೀನಿ, ಬಂದು ದೇವಸ್ಥಾನ ಕಟ್ಟನ್ ಬನ್ನಿ ಅಂತ ಕರ್ಕೊಂಬಂದು ಅವಾಗ ಇದನ್ನು ಮಾಡಬೇಕು ಅಂತೇಳಿ ಒಂದು ಡೇಟ್ ಫಿಕ್ಸ್ ಮಾಡಿ 22, 23ನೇ ಇಸ್ವಿಯಲ್ಲಿ ಒಂದು ಪ್ರತಿಷ್ಠಾಪನೆ ಮಾಡಿ ಒಳನಂಜುಂಡೇಶ್ವರ ಅಂತ ಹೆಸರಿಟ್ರು. ಅದಾದ ಮೇಲೆ ಪಾರ್ವತಮ್ಮನವ್ರ ಪ್ರತಿಷ್ಠಾಪನೆ ಆಯಿತು, ಗಣಪತಿ ಪ್ರತಿಷ್ಠಾಪನೆ, ನಂದೀಶ್ವರ ಪ್ರತಿಷ್ಠಾಪನೆ ಆಗಿ ದಿನನಿತ್ಯ ಪೂಜಾ ಕೈಂಕರ್ಯಗಳು ನಡ್ಕೊಂಬರ್ತಾಯಿತ್ತು. ರಥೋತ್ಸವಗಳು ನಡೆದಿದ್ದಾವೆ ಹಿಂದೆ, ದನಗಳ ಜಾತ್ರೆಯೂ ಸಹ ನಡೆದಿದೆ. ತದನಂತರ ನಮ್ಮ ತಾತವರಾದ ವಿಶ್ವಕಂಠ ದೇವರಿಗೆ ಪಟ್ಟ ಕಟ್ಟಿ ಸ್ವಾಮೀಜಿ ಆದಮೇಲೆ ಅವರ ಆಧೀನದಲ್ಲಿ ಕೆಲವು ವರ್ಷಗಳ ಕಾಲ ನಿರಂತರವಾಗಿ ನಡೆದಂಥ ರಥೋತ್ಸವ, ದನಗಳ ಜಾತ್ರೆ ಬರ್ತಾ ಬರ್ತಾ ಏನಾಯ್ತೋ ಗೊತ್ತಿಲ್ಲ, ಎಲ್ಲ ನಿಂತೋಯ್ತು. ಆಮೇಲೆ ಇಲ್ಲೇನಪ್ಪ ಅಂದರೆ ಭಕ್ತಾದಿಗಳಲ್ಲಿ ಅವರ ಹರಕೆ ಈಡೇರುವುದು ಸತ್ಯ. ಏನು ಅಂದರೆ ಕಿವಿ ಸೋರೋದಿರ್ಬೋದು, ಕಿವಿ ನೋವು, ಗಂಟುಗಳಿದ್ದರೆ ಮೈಯಲ್ಲಿ, ಶರೀರದ ಯಾವುದೇ ಸಮಸ್ಯೆ ಇದ್ದರೂ ಅವರು ಹರಕೆ ಮಾಡ್ಕೊತಾರೆ. ಅದನ್ನು ಬೆಳ್ಳಿ ರೂಪದಲ್ಲಿ ಚಿಕ್ಕ ಚಿಕ್ಕದು ಬೆಳ್ಳಿ ರೂಪದಲ್ಲಿ ತಂದು ಅರ್ಪಿಸುವ ಪದ್ಧತಿ ಹಿಂದಿಂದನೂ ಸಹ ಇದೆ. ಸುಮಾರು 100 ವರ್ಷಗಳ ಶತಮಾನ ಕಳೆದು 3 ವರ್ಷ ಆಗಿದೆ. 103ನೇ ವರ್ಷ ಈಗ ನಾವು ನಡೆಸ್ತಾ ಇದ್ದೀವಿ. ತದನಂತರ ವಿಷಯದಲ್ಲಿ ನಾವು ಹೊಸದಾಗಿ ಕಟ್ಟಬೇಕು ಅಂತೇಳಿ ನಮಗೊಂದು ಪ್ರೇರಣೆ ಆಗುತ್ತೆ. ನೂತನವಾಗಿ ಕಟ್ಟಬೇಕು ಅಂತ ಎಲ್ಲ ನಾವು ಅಕ್ಕಪಕ್ಕದ ಗ್ರಾಮಸ್ಥರು ಅವರು ಇವನ್ನೆಲ್ಲ ಕೇಳ್ಕೊಂಡಾಗ ಮಾಡೋಣ ಬಿಡಿ ಅಂತೇಳಿ ಬಂದು ಎಲ್ಲ ಸಹಕಾರ ಕೊಟ್ಟು ನಾವು ಕಟ್ಟಿದ್ದೀವಿ ಹೊಸದಾಗಿ. ಹಾಗೆ ಇವಾಗ ಕೆಲವು ಅಡುಗೆ ಮಾಡ್ಕೊಳೋದಕ್ಕೆ ಅಂತೇಳಿ ಮಂಟಪಗಳನ್ನ ಕಟ್ಟಿದ್ದೀವಿ. ಮುಡಿ ತಗ್ಸೋ ಜಾಗ ಇರ್ಬೋದು, ಸ್ನಾನಗೃಹಗಳಿರ್ಬೋದು, ಅವೆಲ್ಲ ಒಂದೊಂದೇ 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 ಮಾಡ್ಕೊಂಡು ನಾವು ಅಭಿವೃದ್ಧಿ ಮಾಡ್ತಾಯಿದ್ದೀವಿ. ಹಾಗೆ ಭಕ್ತಾದಿಗಳ ಸಂಖ್ಯೆಯೂ ಸಹ ತುಂಬ ಚೆನ್ನಾಗಿ ಬೆಳೀತಾ ಇದೆ. ಮತ್ತು ಶಿವರಾತ್ರಿ, ಕಾರ್ತೀಕ ಮಾಸಗಳು ಯಾವುದೇ ನಾಲ್ಕು ಬಂದರೆ ವಿಶೇಷ ಅಲಂಕಾರಗಳು, ವಿಶೇಷ ದರ್ಶನಗಳು ಇರುತ್ತೆ. ಹಾಗೆ ಶಿವರಾತ್ರಿ ಹಬ್ಬದ ದಿನ ವಿಶೇಷವಾಗಿರುತ್ತೆ. ಸುಮಾರು ನಮ್ಮ ಭಕ್ತರಲ್ಲಿ ಇಲ್ಲಿ ಕೆಲವರು ಒಂದು 7-8 ಜನ ಇದ್ದಾರೆ. ಅವರೆಲ್ಲ ಸೇರಿ ಈ ದಿನದ ದಾಸೋಹ ಅವರು ಪ್ರತಿ ವರ್ಷ ನಡೆಸ್ಕೊಂಬರ್ತಾ ಇದ್ದಾರೆ. ಸುಮಾರು 15 ವರ್ಷದಿಂದ ನಡೆಸ್ತಾ ಇದ್ದಾರೆ. ನಾಳೆ ನಮ್ಮ ದಾಸೋಹ ನಮ್ಮ ದೇವಸ್ಥಾನದ ಕಡೆಯಿಂದ ಇರುತ್ತೆ. ಹಾಗೆ ಬೇರೆ ಭಕ್ತಾದಿಗಳು ಸಹ ತಾವು ಬಂದು ಮಾಡೋ ಅಂಥ ಪದ್ಧತಿಯೂ ಇದೆ. ಪ್ರತಿ ವಾರ ಸೋಮವಾರ ಪ್ರತಿ ವಾರ ಪೂಜೆ ಅಭಿಷೇಕಗಳು ಇರುತ್ತೆ. ಪ್ರತಿನಿತ್ಯನೂ ಪೂಜೆ ಇರುತ್ತೆ. ಆದರೆ ಭಕ್ತಾದಿಗಳು ಬರೋದು ಪ್ರತಿ ಸೋಮವಾರ. ಆ ನಂತರ ಈ ಹರಕೆ ಮಾಡ್ಕೊಂಡ್ರವರು ಹೋಳಿಗೆ ತುಪ್ಪಾರಾಧನೆ ಮಾಡೋ ಸಂಪ್ರದಾಯನೂ ಸಹ ಇಟ್ಕೊಂಡಿದ್ದಾರೆ. ಮುಡಿ ಕೊಡೋ ಪದ್ಧತಿಯೂ ಸಹ ಇಲ್ಲಿ ನಡೀತಾ ಇರುತ್ತೆ. ಹಾಗೆ ಇನ್ನು ಮುಂದೆ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕಾಗಿ ಅಂತ ನಾನು ಕೇಳ್ಕೊತೀನಿ. ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ. ಶಿವರಾತ್ರಿ ಶುಭಾಶಯ.
ಆಯ್ತಣ್ಣ.
ಎಲ್ಲಿ ಸರ್?
ನೀವಾ?